ಹಾ ಬೇ ಬಾಳ ಖುಷಿ ಆತ್ ನಮ್ಗಂತ್ರಿ ನೋಡೆ ಸ್ವಾರ್ಥಕ್ ಮುಟ್ಟಿತು ಗ್ರಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರೆ ಬಹಳ ಖುಷಿ ಅನಿಸ್ತು ಮತ್ ಅತ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನ ತೋರಿಸ್ತೇನೆ ಅಲ್ಲ ಬೇ ಊಟ ಅಲ್ಲ ಊರಿಗೆ ಹೊಳಗಿ ಊಟ ಹಾಕಿದೆ ಮತ್ತ ನಿನ್ ನನಗ್ ನನಗೆ ಯಾವ ಹಾಕಿದೆ ಮತ್ ಮಗಳಿಗೆ ಕರಿದಿಲ್ಲ ಮತ್ತ ಬರ್ತೇನ್ ಬರ್ತೇನ್ ಬೇ ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸ ನೋಡ್ಬೇ ನಿನಗ ಹ ಮತ್ತ ನೀವ್ ಊರಿಗೆ ಊಟ ಊರಿಗೆ ಒಳಗೆ ಊಟ ಹಾಕ್ಸಿದಿ ಮತ್ತ್ ಮಗಳು ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನಿನಗ ಆಗಲಿ ಆಗ್ಲಿ ಭೇ ಹಂಗ ಆಗ್ಲಿ ಬಾಳ ಅಂದ್ರ ಬಾಳ ಖುಷಿ ಆಯ್ತು ಗೃಹಲಕ್ಷ್ಮಿ ನಿಮ್ಮಂತ ಅವ್ರ ಮನೆಗ್ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗಾತೈತ್ಲಾ ಇಡೀ ರಾಜ್ಯದ ಎಲ್ಲಾ ಹೆಣ್ಮಕ್ಳಿಗ್ ಚಲೋ ಆಗಿತ್ತು ಸಿದ್ರ ಅಲ್ಲ ನಿಮ್ ನಿಮ್ ಎಲ್ಲಾರ್ಗು ಆಶೀರ್ವಾದ ಸಿದ್ದರಾಮಯ್ಯ ಸಾಯ ಅವ್ರಿಗಿರ್ಲ್ಬೇ ಯಾವಾಗಿದ್ರು ನಮ್ ಸಿದ್ದರಾಮಯ್ಯ ಸರ್ ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ ನಿಮ್ಮೆಲ್ಲರ್ಗು ಆಶೀರ್ವಾದ ಇರ್ಲಿ ಹಾಗೆ ಹಾಗೆ ಮಗಳನ್ ಮರಿಬೇಡ್ಬೇ ಹಾಗೆ ಏ ಬರ್ತೇನೆ ಹಂಗ್ಯಾಕೆ ಮಾತಾಡ್ತೀವಿ ನೂರ್ ನೂರ್ ನೂರು ವರ್ಷ ಆಯುಷ್ ಇರ್ಲಿ ನಿನಗೆ ನೂರ್ ದೇವ್ರ ಹತ್ರ ಬಿಡ್ಕೊತೀನಿ ನಾ ನಾನ ಮಗಳು ಬೇ ನಾನ ಮಗಳು ಆಯ್ತು ಆಯ್ತು ಭ ಆಗಿಲ್ಲ ಆಗಿಲ್ ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೀನಿ ಒಳ್ಳೆ ಆರೋಗ್ಯ ಕೂಡ ನೀನು ಆಯ್ತು ನಮ್ಮ ಹಳ್ಳಿ ಮಂದಿ ಹಿಂಗೆ ಮಾತಾಡ್ತಾರೆ ನೋಡಿ ನೀವು ಬರೀ ಸಾವಿನ ಬಗ್ಗೆ ಮಾತಾಡ್ತಾರೆ ಬಿಡ್ರಿ ಚಂದಾಗೆ ಬಂದ್ಕೊಮ್ಮೆ ಎಲ್ಲರೂ ಎಲ್ಲರೂ ಚಲೋ ತಂಗೆ ಬರ್ಕೊಂಡ್ಬೇಕು ಹಾ ಆಯ್ತು ಭ ಬರ್ತೇನೆ ಊರಿಗೆ ಬರ್ತೇನೆ ಮನೆಗೆ ಬರ್ತೇನೆ ಹೌದು ಸರಿ ಸರಿ